ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು.
ಹೋರಾಟದ ಫಲವಾಗಿ ಸಿಕ್ಕಿರುವಂತ ಹರಪನಹಳ್ಳಿ ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗ್ಕೂಡ್ದು ಬಡವರ ಮಕ್ಕಳಿಗೆ ಅಂತಲ್ಲ, ಎಲ್ಲರ ಮಕ್ಕಳಿಗೂ. ಇದು ಎಲ್ಲರ ಮಕ್ಕಳಿಗೂ ಸಂಬಂಧಪಟ್ಟಿರುವಂತ ವಿಷಯ. 371 ಜೆ ಬಡವರು ಬಲ್ಲಿದ್ರು ಅಂತ ಏನೂ ಇಲ್ಲ. ಯಾಕಂದ್ರೆ ಈ ಹಿಂದುಳಿದ ಪ್ರದೇಶದಲ್ಲಿ ಎಲ್ಲರೂ ಹಕ್ಕುದಾರರು. ಇದು ಕಾನೂನು ಅದನ್ನ ಹಿಂಪಡಿಬೇಕು ಅಂತ ನಾವು ಮನವಿ ಮಾಡ್ಕೊತೀವಿ. ಯಾರಾದ್ರೂ ಒಬ್ರು ಓದಿ.
ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ಮಾನ್ಯ ತಹಶೀಲ್ದಾರ್ ಹರಪನಹಳ್ಳಿ ಇವರ ಮೂಲಕ ವಿಷಯ ಕರ್ನಾಟಕ ಸರ್ಕಾರ 371 ಜೆ ಅನುಷ್ಠಾನಕ್ಕಾಗಿ ದಿನಾಂಕ 15/6/2022ರಂದು ಹೊರಡಿಸಿರುವ ಸುತ್ತೋಲೆಯಲ್ಲಿರುವ ಗೊಂದಲಗಳು ಮತ್ತು 371 ಜೆ ಅಡಿಯಲ್ಲಿ ಹೊರಡಿಸಲಾದ ವಿವಿಧ ಸುತ್ತೋಲೆಗಳಿಂದ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸುವ ಕುರಿತು. ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಸಂವಿಧಾನದ ಅನುಚ್ಛೇದ 371 ಜೆ ಅಡಿಯಲ್ಲಿ ರಚಿಸಲಾದ ಕಾನೂನು ಅನುಷ್ಠಾನಕ್ಕಾಗಿ ಸರ್ಕಾರದಿಂದ ಹಲವಾರು ಸುತ್ತೋಲೆಗಳನ್ನು ಹೊರಡಿಸಲಾಗಿದೆ. ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಪ್ರತಿ ನೇಮಕಾತಿಯಲ್ಲಿ ವಿಭಿನ್ನ ರೀತಿಯ ಆಯ್ಕೆ ಪಟ್ಟಿ ತಯಾರಿಸುವ ಸುತ್ತೋಲೆಗಳಿಂದ ಗೊಂದಲಗಳಾಗುತ್ತಿದೆ. ಈ ಹಿಂದೆ ದಿನಾಂಕ 22/5/2015ರಂದು ಮೊದಲನೆಯ ಸಲ 371 ಜೆ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳಿಗೆ ಬಹು ಆಯ್ಕೆಯ ವಿಧಾನವನ್ನು ಸೂಚಿಸಲಾಯಿತು. ಇದರ ಬಗ್ಗೆ ವ್ಯಾಪಕ ವಿರೋಧ ವ್ಯಕ್ತವಾದ್ದರಿಂದ 16/11/2016ರಂದು ಸುತ್ತೋಲೆಯನ್ನು ಹೊರಡಿಸಿ 371 ಜೆ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳನ್ನು ಮೊದಲಿಗೆ ಮೆರಿಟ್ ಆಧಾರದಲ್ಲಿ ಮಿಕ್ಕುಳಿದ ವೃಂದಕ್ಕೆ ಆಯ್ಕೆ ಮಾಡುವ ನಂತರ ಸ್ಥಳೀಯ ವೃಂದದ ಹುದ್ದೆಗೆ ಪರಿಗಣಿಸುವಂತೆ ಸೂಚಿಸಲಾಯಿತು. ನಂತರ 23/5/2019ರಂದು ಮಿಕ್ಕುಳಿದ ವೃಂದ ಸ್ಥಳೀಯ ವೃಂದಕ್ಕೆ ಪ್ರತ್ಯೇಕವಾಗಿ 2 ಅಧಿಸೂಚನೆ, 1 ಪರೀಕ್ಷೆ, 2 ಆಯ್ಕೆ ಪಟ್ಟಿ ತಯಾರಿಸಲು ಸೂಚಿಸಲಾಯಿತು. ಹಲವು ನೇಮಕಾತಿಗಳು ಈ ಸುತ್ತೋಲೆಯಂತೆ ನಡೆದಿವೆ. ನಂತರ 6/6/2022ರಂದು ಹೊರಡಿಸಲಾದ ಸುತ್ತೋಲೆಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳ ವೃಂದಗಳನ್ನು ಆಯ್ಕೆ ಮಾಡಿಕೊಳ್ಳಲು ಸೂಚಿಸಲಾಗಿದೆ. ಇದರಿಂದ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ ಅನ್ಯಾಯವಾಗುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ.
ಹರಪನಹಳ್ಳಿಗೆ ಬಂದಿಗೆ ಕರೆ ಕೊಟ್ಟು ನಮ್ಮ MP ಲತಾಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ನೀವು ಸರ್ಕಾರ ಯಾವುದೇ ತಿದ್ದುಪಡಿ ಮಾಡಕ್ಕೆ ನಾವು ಅವಕಾಶವನ್ನು ಕೊಡುವುದಿಲ್ಲ. ಏನು ಸರ್ಕಾರ ಯಥಾವತ್ತಾಗಿ ಜಾರಿಯನ್ನು ಮಾಡಬೇಕು. ನಮ್ಮ ತಾಲೂಕಿನ ಯುವಕರ ಭವಿಷ್ಯ ಜೊತೆಗೆ ನೀವು ಆಟವನ್ನು ಆಡಬೇಡಿ. ನಿಮ್ಮಲ್ಲಿ ಒಂದು ಸಾಂಕೇತಿಕವಾಗಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಬೃಹತ್ತಾದ ಹೋರಾಟವನ್ನು ಮಾಡ್ಕಂತ ನಿಮ್ಮ ಅಧಿಕಾರವನ್ನು ಮಾಡಕ್ಕೆ ಈ ತಾಲೂಕಿನಲ್ಲಿ ಬಿಡಲ್ಲ.
ಟೋಟಲಿ ಕಲ್ಯಾಣ ಕರ್ನಾಟಕಕ್ಕೆ ಅನ್ಯಾಯ ಇದು.
ಈ ತಾಲೂಕಿನ ಶಾಸಕರು ದಯಮಾಡಿ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಏನು ಯಥಾವತ್ತಾಗ ಕಾಯ್ದೆಯಲ್ಲಿ ಜಾರಿಯಲ್ಲಿದೆಯೋ ಅದನ್ನು ಯಥಾವತ್ತಾಗಿ ಜಾರಿಯನ್ನು ಮಾಡಿ ನಮ್ಮ ತಾಲೂಕಿನ ಯುವಕರ ಭವಿಷ್ಯವನ್ನು ರೂಪಿಸಬೇಕೆಂದು ವಿನಂತಿ ಮಾಡಿಕೊಳ್ತಾ ನನ್ನ ಮೊದಲ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದಿಷ್ಟು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ರಾಜ್ಯ ಸರ್ಕಾರ.
ಧನ್ಯವಾದಗಳು. ಈಗ ಈ ಒಂದು ಹೋರಾಟದ ಸಭೆಯನ್ನು MP ನಮ್ಮ ಲತಾ ಮಲ್ಲಿಕಾರ್ಜುನ್, ಕೆಪಿಸಿಸಿ ರಾಜ್ಯ ಮಹಿಳಾ ಘಟಕದ ಕಾರ್ಯದರ್ಶಿಗಳು ಇವರು ನೇತೃತ್ವದಲ್ಲಿ.